Rain pipe video already ನಮ್ಮ ಚಾನಲ್ ಅಲ್ಲೇ ಹಾಕಿದ್ದೀನಿ. ಇವಾಗ ಅವ್ರು ಹೇಳಿದಾರೆ, ಬಟ್ ನನಗೆ ಪ್ರಾಬ್ಲಮ್ ಇರೋದೇನಂತಂದ್ರೆ ನಮ್ಮ ಮೈಕಲ್ಲಿ ಗಾಳಿಲಿ ತುಂಬಾ ಸೌಂಡ್ ಬರುತ್ತೆ, ಅದೇ ತಲೆನೋವು. ನೋಡೋಣಂತೆ ವಿಡಿಯೋ ಹೆಂಗ್ ಬಂದಿದೆ ಅಂತ ಹೇಳಿ.
ಅಂಗಡಿ ವಾಪಸ್ ತಗೊಂಡು ತಗೊಂಡಿಲ್ಲ ಅದನ್ನ. ಅದಕ್ಕೆ ಗಾಡಿನ ನಾನು
ಸ್ನೇಹಿತರೆ ನಮಸ್ಕಾರ. ಇಲ್ಲಿ ದುರ್ಗದ ಹತ್ರ ಅಪ್ಪಯ್ಯನ ಮಾಳಿಗೆ ಗೊಲ್ಲರಹಟ್ಟಿ ಅಂತ ಹೇಳ್ಬಿಟ್ಟು ಇಲ್ಲಿ ಈರುಳ್ಳಿ ಹಾಕಿದ್ದಾರೆ. ಈರುಳ್ಳಿ ಬಿತ್ತಾದ್ಮೇಲೆ ಇವಾಗ ಏನು ರೈನ್ ಪೈಪ್ ರೆಡಿ ಮಾಡ್ಕೊಂತಿದಾರೆ ನೋಡಿ ಸ್ನೇಹಿತರೆ. ಇದು ಮೇನ್ ಲೈನ್ ರೈನ್ ಪೈಪ್. ಇದು ಮೇನ್ ಲೈನ್ ಎರಡು ಇಂಚಿನ ಪೈಪ್, ಇದ್ರಲ್ಲಿ ನೀರು ನೀರು ಬರ್ತದಲ್ಲ, ಇಲ್ಲಿಂದ ಏಳು ಅಡಿಗೊಂದು ಏಳು ಅಡಿಗೊಂದು ಇವಾಗ ಪೈಪ್ ಇನ್ಸ್ಟಾಲ್ ಮಾಡಿ ರೆಡಿ ಮಾಡ್ತಿದಾರೆ. ಎಲ್ಲ ಅವರ ಸ್ನೇಹಿತರು, ಅವರು ಎಲ್ಲ ರಿಲೇಷನ್ ಹುಡುಗರು ಸೇರ್ಕೊಂಡು ಮಾಡ್ತಾ ಇದಾರೆ. ಶ್ರೀಧರ್ ಮತ್ತೆ ತಿಮ್ಮಣ್ಣ ಇದಾರೆ, ಅವ್ರ ಇದ್ರ ಅಲ್ಲೇ ಅನುಭವ ಐತೆ, ಕಡೆಯಿಂದ ಹೆಚ್ಚಿನ ಮಾಹಿತಿ ತಗೊಳ್ಳೋಣ. ಶ್ರೀಧರ್, ಓಕೆ, ಯಾವ ಊರು ಬರುತ್ತೆ, ಯಾವ ತಾಲೂಕು?
ಅಣ್ಣ, ಚಿತ್ರದುರ್ಗ ತಾಲೂಕು ಹಂಪನಮಳೆ.
ಹಂಪಮಳಿ ಗೊಲ್ಲರಹಟ್ಟಿ, ಚಿತ್ರದುರ್ಗ ಜಿಲ್ಲೆ.
ಗೊಲ್ಲರಹಟ್ಟಿ. ಓಕೆ, ಈಗ ಈರುಳ್ಳಿ ಬಿತ್ತಿದ್ರಲ್ಲ, ಈರುಳ್ಳಿ ಯಾವತ್ ಬಿತ್ತಿರಿ ಹೊಲಕ್ಕೆ? ನಿನ್ನೆ ಬಿತ್ತಿದ್ರಾ?
ಹಾ, ನೆನ್ನೆ.
ಓಕೆ, ಇದು ಯಾವ ತರನೆಲ್ಲ, ಎರೆಹೊಲ ಕೆಂಪು ಹೊಲ ಎರಡು ಮಿಕ್ಸ್ ಆಯ್ತಾ?
ಎರೆನೆಲ್ಲ ಎರೆಲ್ಲ ಕೆಂಪು ಎರಡು ಮಿಕ್ಸ್. ಹ್ಮ್, ಎರಡು.
ಓಕೆ, ಇದು ತಳಗೊಬ್ಬರ ಅಂದ್ರೆ ಕುರಿ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ ಏನಾರು ಹಾಕೊಂಡಿದ್ರ?
ಇಲ್ಲ ಇಲ್ಲ,
ಅಣ್ಣ, ಸ್ವಲ್ಪ ಡಿ ಎ ಪಿ ಗೊಬ್ಬರ ಹಾಕಿ, ಗೌರ್ಮೆಂಟ್ ಗೊಬ್ಬರ ಹಾಕಿ.
ಡಿ ಎ
ಗೌರ್ಮೆಂಟ್ ಗೊಬ್ಬರ ಹಾಕಿದ್ರಾ? ಎಷ್ಟು ಹಾಕಿದ್ರಿ?
ಎರಡು ಮೂಟೆ ಹಾಕಿ.
ಎರಡು ಮೂಟೆ ಹಾಕಿದ್ರಿ. ಓಕೆ, ಈರುಳ್ಳಿ ಬಿತ್ತಿದ್ದು ಟ್ರ್ಯಾಕ್ಟರ್ ಇಲ್ಲ ಕೈಯಲ್ಲಿ ಚೆಲ್ಲಿರ ಹೆಂಗ್ ಮಾಡಿರಿ?
ಅಣ್ಣ, ಎತ್ತಿನ ಬೇಸಾಯ
ಕೈಯಲ್ಲಿ ಚೆಲ್ಲಿರೋದು.
ಹಾ, ಆಮೇಲೆ ಕುಂಟೆ ಹೊಡೆದಿರೋದು, ಕೈಯಲ್ಲಿ ಚೆಲ್ಬಿಟ್ಟು ಆಮೇಲೆ ಕುಂಟೆ ಹೊಡೆದಿದ್ರ?
ಎಲ್ಲಿರೋದು ಕೈ.
ಹಾ,
ಹಾ, ಓಕೆ ಓಕೆ. ಈರುಳ್ಳಿ ಬೀಜ ಚೆಲ್ಲಿದ್ಯಾರು?
ಮಾವಣ.
ಗಿರೀಶ್ ಅಂತ.
ಯಾವ ಲೆಕ್ಕದ ಚೆಲ್ತಾರೆ ಅಂದ್ರೆ ಒಂದ್ ಎಕರೆಗೆ ಎಷ್ಟು ಕೆಜಿ ಹೋಗ್ಬೇಕು? ಈ ಮಳೆಗಾಲದಲ್ಲಿ ದಪ್ಪ ಇರ್ಬೇಕಾ ತೆಳಗಿರ್ಬೇಕಾ?
ಹಾ, ಮಳೆಗಾಲದ ಸ್ವಲ್ಪ ತೆಳಗ್ ಸ್ವಲ್ಪ ಸ್ವಲ್ಪ ಮೀಡಿಯಮ್ ಆಗಿ.
ಓಕೆ, ಈ ಪ್ಲಾಟ್ ಒಂದ್ ಎಕರೆ ಎಷ್ಟು ಕೆಜಿ ಬೀಜ ಬೀಜ ಹೋಗಿದಾವೆ?
ನಾಲ್ಕೂವರೆ.
ನಾಲ್ಕು ಕೆಜಿ.
ಮಾಡ್ ಮಾಡ್ ಕೆಲಸ.
ನಾಲ್ಕೂವರೆ ಕೆಜಿ ಹೋಗಿದಾವೆ. ಹಾ, ಓಕೆ. ಇವಾಗ ನಿಮ್ಮೂರ ಸುತ್ತಮುತ್ತ ನೋಡಿರ್ತೀರಾ, ಮಡಿ ಮಾಡ್ಬಿಟ್ಟು ತೊಟ್ಟಿಂದ ನೀರ್ ಕಟ್ಟೋದು ಆತರ ಮಾಡ್ತಾರೆ.
ಹ್ಮ್.
ಅದಾದ್ಮೇಲೆ ಡ್ರಿಪ್ ಇದು ಸ್ಪ್ರಿಂಕ್ಲರ್ ಮಾಡ್ತಾರೆ, ರೈನ್ ಪೈಪ್ ಮಾಡ್ತಾರೆ.
ಹಾ
ನೀವ್ ಯಾಕೆ ರೈನ್ ಪೈಪ್ ಬಂದ್ರೆ ಸ್ವಲ್ಪ ಹೇಳ್ರಿ, ಯಾಕೆ ರೈನ್ ಪೈಪ್ ಇಷ್ಟ ಆಯ್ತು, ಯಾಕೆ ರೈನ್ ಪೈಪ್
ಸರ್, ಇದು ಇದು ಬೆಳೆನೂ ಚೆನ್ನಾಗ್ ಬರುತ್ತೆ ರೈನ್ ಪೈಪ್.
ರೈನ್ ಪೈಪ್ ಅಲ್ಲಿ? ಓಕೆ, ನಿಮ್ಮ ಹಾ ಹೇಳಿ.
ಅದು ಕಟ್ಬೇಕಾಗುತ್ತಾ, ಹಿಂಗಾಗಿ
ಹಾ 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 ಹಾ
ಹಂಗಾಗಿ ಎಲ್ಲ ರೈನ್ ಪೈಪ್.
ಅದು ಮಡಿ ಮಾಡಿದ್ರೆ ನೈಟ್ ಎಲ್ಲ ನಿದ್ದೆ ಕಟ್ಟಿ ಅಂದ್ರೆ ನೈಟ್ ಒಂದ್ ಕಡೆ ಎರಡ್ ಕಡೆ ಚೇಂಜ್ ಮಾಡಿ ಮಲ್ಕೊಬೋದು.
ಓಕೆ ಓಕೆ ಓಕೆ. ಹ್ಮ್ ಹ್ಮ್ ಅಂದ್ರೆ ಕರೆಂಟ್ ಇದ್ದಾಗ ಆನ್ ಮಾಡ್ಬಿಟ್ಟು ಹೋಗ್ಬೋದು.
ಅದು ಹೋಗೋದು.
ಹಾ, ಆನ್ ಮಾಡಿ
ಆ, ಮಡಿ ಮಾಡಿದ್ರೆ ಅಲ್ಲೇ ಇದ್ದಿತ್ತು ನಿಂತ್ ಕಟ್ಟಬೇಕು.
ಹಾ,
ಕಟ್ಬೇಕು ಕಟ್ಬೇಕು.
ಆ, ಇದು ಒಂದ್ ಬೆನಿಫಿಟ್ ಇರುತ್ತೆ.
ಹಾ
ಈಗ ಬಾಲ ಬಾಳ ಹೊಲ ಇದ್ದು ಮನ್ಯಾಗ ಬಾಡರಿಲ್ಲ ಅಂದ್ರೆ
ಅದು
ಹಾ, ಇದೇ ಚೆನ್ನಾಗಿ.
ಈ ತರ ಮಾಡ್ಬೋದು.
ನೀರುಳ್ಳಿಗೆ ನೀರ್ ಬೀಳ್ತಾನೆ ಇರುತ್ತೆ, ಮೇಲಿಂದ ಚೆನ್ನಾಗ್ ಬರುತ್ತೆ.
ಹ್ಮ್ ಆ, ಮಳೆ ಬಂತರ ರೈನ್ ಪೈಪ್ ತರ ಚೆನ್ನಾಗ್ ಬರುತ್ತೆ.
ಮಳೆ ಬಂದ್ ತರ ಒಂಥರ ಮಳೆ ಬಂತ.
ಓಕೆ, ಈಗ ನಿಮ್ಮ ಮಳೆಗಾಲದಲ್ಲಿ ನಿಮ್ಮ ಸುತ್ತಮುತ್ತ ಎಲ್ಲ ಜಾಸ್ತಿ ಏನ್ ಬಿತ್ತಾರೆ ಬೆಳೆಗಳು?
ಜಾಸ್ತಿ ನೀರುಳ್ಳಿನೇ, ನೀರಾವರಿಯರು ಏನಿದಾರೆ ಎಲ್ಲ ನೀರುಳ್ಳಿ.
ಹಾ, ನೀ- ನೀರುಳ್ಳಿ ಹೊಲ ನೀರಾವರಿ ಇರಲ್ಲ, ನೀರುಳ್ಳಿ ಹಾಕಿ ಹಾಕ್ತಾರೆ.
ಹಾ, ಬೆದ್ಲರ್. ಹಾ,
ಅಂಟು ಅಂತಂದ್ರೆ ಸೇವಂತಿಗೆ ಅಂಟು.
ಸೇವಂತಿಗೆ,
ಎಲ್ಲ
ಹಾ ಹಾ
ಚಾಂಜಿನಿ.
ನಾನಾ ಥರ ಏನೈತೆ ಎಲ್ಲ.
ಓಕೆ. ಹಾ, ಇದು ಒಳ್ಳೆ ಟೈಮ ನೀರುಳ್ಳಿ ಬಿತ್ತಲಿಕ್ಕೆ ಮುಂಗಾರು?
ಹ್ಞೂ, ಮುಂಗಾರು ಇದೇ ಟೈಮ್.
ಹಾ ಹಾ ಓಕೆ. ಇವಾಗ ಆಯ್ತು, ನಿಮ್ಮೂರಲ್ಲಿ ಎತ್ತಿನ ಬೇಸಾಯಕ್ಕೆ ಎಷ್ಟೈತೆ, ಟ್ಯಾಕ್ಟ್ರಿಗೆ ಬೇಸಾಯ ಎಷ್ಟೈತೆ?
ಎತ್ತಿನ ಬೇಸಾಯ ಎರಡ್ ಸಾವಿರ ಐತೆ
ಹಾ ಓಕೆ.
ಬೇಸಾಯ ಎರಡು ಸಾವಿರ ಐತೆ, ಟ್ಯಾಕ್ಟ್ರಿ ಬೇಸಾಯಗೆ ಒಂದೂವರೆ ಸಾವಿರ ಸಾವಿರ.
ಟ್ಯಾಕ್ಟ್ರಿ ಓಕೆ ಎಕರೆಗೆ.
ಎಕರೆ. ಹ್ಮ್,
ಹಾ ಓಕೆ. ಇವಾಗ ನಿಮ್ಮ ಹೊಲದಲ್ಲಿ ಏನ್ ರೈನ್ ಪೈಪ್ ಹಾಕ್ತಾ ಇದೀರಾ, ಈಗ ರೈನ್ ಪೈಪ್ ಅದು ಸಿಂಬೆ ತಂದಿದ್ರಲ್ಲ, ಎಷ್ಟು ರೂಪಾಯಿಗೆ ಎಷ್ಟು ಅಮೌಂಟ್ ಅದು?
ಹಾಂ, ಇನ್ನೂರು ಮೀಟ್ರಿಗೆ ಮುನ್ನೂರ ಐವತ್ತರಿಂದ ಮುನ್ನೂರ ಎಂಬತ್ತು.
ಇನ್ನೂರು ಮೀಟ್ರಿಗೆ ಮುನ್ನೂರ ಐವತ್ತು, ಮುನ್ನೂರ ಕ್ವಾಲಿಟಿ ಮೇಲೆ ಕುಂತಿ ಮೇಲೆ ಹೋಗುತ್ತೆ. ಓಕೆ, ನೀನು ಹಾಕೊಂಡಿದ್ ವಾಷರ್ ನೂರಲ್ಲಿ ಹಾಕ್ತಾರ ಅಥವಾ ಸಿಂಗಲ್ ಪೀಸ್ ಹೆಂಗೆ?
ಹಾಂ, ಪೀಸ್ ಹತ್ತು ರೂಪಾಯಿ ವಾಷರ್ ನಲ್ಲಿ ಸೇರಿ.
ಓಕೆ, ನಿನ್ ಕೈಯಲ್ಲಿರೋ ನಲ್ಲಿ ವಾಷರ್ ಸೇರಿ ಹತ್ತು ರೂಪಾಯಿ. ಆ, ಎಷ್ಟು ಅರ್ಧ ಇಂಚ್ ಅಂದಲ್ವಾ? ಮುಕ್ಕಾಲು ಇಂಚು. ಓಕೆ ಓಕೆ, ಹಾಕ್ರಿ. ಸ್ನೇಹಿತರೆ, ಈಗ ನೋಡ್ರಿ, ವಾಷರ್ ಸರ್ ಆಲ್ರೆಡಿ ಹಾಕ್ಬಿಟ್ಟು ಅದನ್ನ ನಾನು ಇನ್ನೊಂದ್ಸಲ ತೋರಿಸ್ತೀನಿ. ಅದು ಫಸ್ಟ್ ಟೈಮ್ ಸ್ವಲ್ಪ ಟೈಟ್ ಕುತ್ಕೊಳ್ಳುತ್ತೆ, ಸ್ವಲ್ಪ ಕಷ್ಟ ಅದು ಹಾಕೋದು, ಅಂದ್ರೆ ಅವ್ರಿಗೆ ಆಲ್ರೆಡಿ ರೂಢಿ ಆಗಿರುತ್ತೆ. ಓಕೆ, ಎಷ್ಟು ಅಡಿಗೆ ಒಂದೊಂದು ಹಾಕೊಂಡ್ ಬರ್ತಿದ್ದೀರಾ?
ಐದು ಅಡಿಗೆ ಹಾಕ್ಬೋದು, ಏಳು ಅಡಿಗೆ ಹಾಕ್ಬೋದು, ಅಡಿಗೆ ಹಾಕ್ಬೋದು.
ಹಾ ಹಾ ನಿಮ್ಮಲ್ಲಿ ನೀರ್ ಯಾವ ತರ ಇರುತ್ತೆ ಅದನ್ನ ನೋಡ್ಕೊಂಡು ಹಾಕೋಬೇಕು.
ಅದೇ ನೀರ್
ಇದ್ರೆ ಐದು ಅಡಿಗೆ ಆರು ಅಡಿಗೆ ಹತ್ತು ಅಡಿ.
ಹಾ ಹಾ ಓಕೆ. ಇಲ್ಲಿ ನಿಮ್ದು ನೀರಾವರಿ ಬೋರ್ ಎಷ್ಟೈತೆ, ನೀರಾವರಿ ವ್ಯವಸ್ಥೆ ಹೆಂಗೈತೆ, ಪ್ರೆಸರ್ ಯಾವ ತರ?
ಸರ್ ಬೋರ್ ಇಲ್ಲಿ ಮೂರ್ ಇದಾವೆ.
ಹಾ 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 ಓಕೆ. ಹಾ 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 ಸ್ನೇಹಿತರೆ, ಇಲ್ಲಿಂದ ಏನ್ ನಲ್ಲಿ ಹೊಡ್ಕೊಂಡು ಆ ಕಡೆ ಡೆಡ್ ಎಂಡ್ ಅಲ್ಲಿ ಕೊನೆ ಎಂಡ್ ಮಾಡ್ತಿದಾರೆ, ಅಲ್ಲಿಂದ ಇಲ್ಲಿಗೆ ಎಂಬತ್ತರಿಂದ ನೂರು ಅಡಿ ಹೆಚ್ಚು ಕಮ್ಮಿ ಬರುತ್ತೆ. ಆಮೇಲೆ ಆಯ್ತು, ನೀರು ಈಗ ಕರೆಂಟ್ ಬಂದು ಈಗ ಆನ್ ಮಾಡ್ತೀರಿ ಅನ್ಕೊಳ್ರಿ, ಅಲ್ಲಿಂದ ಇಲ್ಲಿವರೆಗೂ ಅಷ್ಟು ಆನ್ ಮಾಡ್ತೀರಾ ಅಥವಾ ಪ್ರೆಸರ್ ಲೋಡ್ ಆನ್ ಮಾಡ್ತೀರಾ?
ಇಲ್ಲ ಇಲ್ಲ, ಹತ್ತು ಹನ್ನೆರಡು ಅಡಿಗೆ ಇರುತ್ತೆ.
ಹಾ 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 ಓಕೆ ಓಕೆ. ಈಗ ಹತ್ಗೆ ಹತ್ತು ಹತ್ನಲ್ಲಿ ತಿರುತ್ತೀರ ಅನ್ಕೊಳ್ರಿ, ಆ ಏಳು ಅಡಿಗೆ ಏಳು ಅಡಿಗೆ ಮೂರುವರೆ ಅಡಿ ಈ ಕಡೆ ಮೂರುವರೆ ಅಡಿ ಕರೆಂಟ್ ಎಷ್ಟು ಗಂಟೆ ಬರ್ತವೆ?
ನೈಟು
ಹಾ ಹಾ ಡೇ ಏನಿಲ್ಲ. ಹಾ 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 ಹಾ
ಅದು ಸೋಮವಾರ ಚೇಂಜ್ ಆಗುತ್ತೆ,
ಓಕೆ.
ಚೇಂಜ್ ಆಗುತ್ತೆ.
ಇದು ಲೈನ್ ಎಲ್ಲ ನೀವೇ ಮಾಡ್ಕೊಂತಿರೋದು, ಯಾರನ್ನೇ ಕರ್ಕೊಂಡಿಲ್ಲ, ಆಗ್ಲಿ ಏನಿಲ್ಲ, ನೀವೇ ಮಾಡ್ಕೊಂತೀರ? ನೀವೆಲ್ಲ ಹೋದ್ರೆ.
ಎಲ್ಲ ಸ್ನೇಹಿತರು.
ಹಾ ಹಾ ಸ್ನೇಹಿತರೆ ನೋಡ್ರಿ, ಇವಾಗ ಫಸ್ಟ್ ಬಿಟ್ಟು ಹೊಡ್ಕೊಂಡು ಬಿಟ್ಟಲ್ಲಿ ಕರೆಕ್ಟಾಗಿ ಅದು ಹೋಲು ಟಕ್ ಅಂತ ಹೋಗುತ್ತೆ, ಅದು ಒಳಗೆ ಹೋಗುತ್ತೆ. ಈಗ ಅದಾದ್ಮೇಲೆ ಅಲ್ಲಿಗೆ ವಾಷರ್ ಹಾಕತ್ತಾರೆ. ಆಲ್ರೆಡಿ ಹೇಳಿದಾರೆ ವಾಷರಿಗೆ ಫುಲ್ ಸೆಟ್ಗೆ ಹತ್ತು ರೂಪಾಯಿ ಅಂತ ಹೇಳಿ, ನಲ್ಲಿನೂ ಸೇರಿಬಿಟ್ಟು ನಲ್ಲಿ ಕನೆಕ್ಟ್ ಸೇರಿ. ಆ, ಸ್ನೇಹಿತರೆ, ಈಗ ಅದು ನಲ್ಲಿ ಆ, ಅದು ಪ್ಲಾಸ್ಟಿಕ್ ಎಲ್ಲ ಸ್ವಲ್ಪ ಉರಿಯುತ್ತೆ, ಟೈಟ್ ಆಗಿ ಕುಂದಿರ್ಸ್ಬೇಕಲ್ಲ, ಅದು ಬಿಟ್ಟು ಸಪೋರ್ಟ್ ಹಾಕ್ತಿದ್ದಾರೆ ನೋಡ್ರಿ. ಅದು ಸ್ವಲ್ಪ ಒಳಗೆ ಕುತ್ಕೋಬೇಕು, ಅದಕ್ಕೆ ಎಡಿಚ್ಕೊಟ್ಟಿರ್ತಾರೆ, ನೀರ್ ವೇಸ್ಟ್ ಆಗಬಾರ್ದು, ಪೈಪ್ ಕಿತ್ಕೊಂಡ್ಬರ್ಬಾರ್ದು ನಲ್ಲಿ ಅಂತ ಹೇಳ್ಬಿಟ್ಟು. ನೋಡ್ರಿ, ಫಿಕ್ಸ್ ಆಯ್ತು. ನೆಕ್ಸ್ಟ್ ಅದಕ್ಕೆ ರೈನ್ ಪೈಪ್ ಅಡ್ಜಸ್ಟ್ ಮಾಡ್ತಾರೆ ಅಷ್ಟೇ. ಇದೊಂದು ಡ್ರಿಪ್ ಲೈನ್ ಲ್ಯಾಟ್ರಲ್ಲಿ ಏಳು ಅಡಿ ಅಲ್ಲಿಂದ ಅಲ್ಲಿಗೆ.
ತಡ ಈ ಸ- ಒಂದು ಮೂರು ವರ್ಷಕ್ಕಿದೆ.
ಮೂರು ವರ್ಷಕ್ಕೆಲ್ಲ ಕೊಳೆ ರೋಗ ಬರ್ತೈತೆ.
ಮೂರ್ ನಾಲ್ಕು ವರ್ಷಕ್ಕಿದೆ ಕೊಳೆ ರೋಗ ಬರುತ್ತೆ.
ಆ, ಔಷಧಿ ಹೊಡೆದ್ರೆ ಕಂಟ್ರೋಲ್ ಆಗುತ್ತಾ?
ಅದು ಸ್ವಲ್ಪ ಕಂಟ್ರೋಲ್ ಆಗುತ್ತೆ. ಮುಂಚೆ ನೋಡ್ಕೊಂಡು ಹೋದ್ರೆ ಕಂಟ್ರೋಲ್ ಆಗುತ್ತೆ.
ಹಾ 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 ಹಾ.
ನುಸಿ ಗೆಡ್ಡೆ ಆಗ್ತಾ ಆಗ್ತಾ ನುಸಿ ಬೀಳುತ್ತೆ.
ಹ್ಮ್ ಹ್ಮ್ ಹ್ಮ್.
ಅದಕ್ಕೆ ವಾರಕ್ಕೂ ಹದಿನೈದು ನುಸಿಗೆ.
ಹಾ ಹಾ ಹಾ. ಓಕೆ, ಈಗ ಮಳೆಗಾಲ, ಆ, ಮಳೆಗಾಲದಾಗ ಮಳೆನೂ ಬರ್ತಿರುತ್ತೆ, ಆ, ಒಂದೊಂದ್ಸರಿ ಯಾವಾಗಾರ ಗ್ಯಾಪ್ ಆಗುತ್ತೆ. ನಾರ್ಮಲ್ ಆಗಿ ನೀರ್ ಯಾವ ತರ ಕೊಡ್ತೀರಾ, ಎಷ್ಟು ದಿವಸಕ್ಕೊಂದ್ಸರಿ ಕೊಡ್ತೀರಾ, ಹಸಿ ನೋಡ್ಕೊಂಡು?
ಹಣ ಹಸಿ ಇದು ಎರೆಹೊಲ
ಹ್ಮ್ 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 ಹ್ಮ್. ಹಾ ಹಾ
ಮಳೆ ಬಂದ್ರೆ ಒಂದ್ ತಡ ದಂಡಿ ಮಳೆ ಬಂದ್ರೆ ಒಂದ್ ಹದಿನೈದು ದಿನ.
ಹಾ ಹಾ ಹಾ. ಆ, ಅಣ್ಣ, ಈ ಹೊಲದಲ್ಲಿ ನಿಮ್ಗೆ ನಾರ್ಮಲ್ ಆಗಿ ಎಷ್ಟು ಇಳುವರಿ ಬೆಳೆದಿದ್ದೀರಾ, ಎಷ್ಟು ನಿಮ್ಮಲ್ಲಿ ಬರ್ತವೆ ಬಂದಿದಾವೆ, ಎಷ್ಟು ಬರ್ಬೇಕು ಮಿನಿಮಮ್ ರೈತರಿಗೆ ಮತ್ತೆ ರೇಟ್ ಎಷ್ಟು ಸಿಗ್ಬೇಕು ಅಂತ ನಿಮ್ ಅನ್ಸಿಕೆ?
ಹ್ಮ್. ಹಾ, ಒಂದ್ ಒಂದ್ ಎಕರೆಗೆ ನೂರೈವತ್ತರಿಂದ ಇನ್ನೂರು ತನಕ ಬಂದ್ರೆ ಇಳುವರಿ ಚೆನ್ನಾಗಿ.
ಹ್ಮ್ ಹ್ಮ್
ನೂರೈವತ್ತರೊಳಗೆ ಬಂದ್ರೆ ಕಮ್ಮಿನೇ ಅದು.
ಹ್ಮ್ ಹ್ಮ್ ಹ್ಮ್.
ಒಟ್ಟಿ ನೂರೈವತ್ತರ ಮೇಲೆ ನೂರೈವತ್ತು ಪ್ಯಾಕೆಟ್ ಬಂದ್ರು ಪರವಾಗಿಲ್ಲ.
ಓಕೆ, ಮಳೆಗಾಲದಲ್ಲಿ ನಿಮ್ಗೆ ಖರ್ಚು ಸ್ವಲ್ಪ ಜಾಸ್ತಿ ಇರುತ್ತಾ ಕಮ್ಮಿ ಇರುತ್ತಾ ಕಳೆ?
ಆ, ಮಳೆ ಮಳೆಗಾಲದಲ್ಲಿ ಖರ್ಚು ಜಾಸ್ತಿ ಇರುತ್ತೆ.
ಹಾ.
ಆ, ರೋಗ ಜಾಸ್ತಿ, ಔಷಧಿ ಜಾಸ್ತಿ ಹೊಡ್ಕೊಬೇಕು.
ಓಕೆ ಓಕೆ, ಇದು ಕಳೆ ಎಷ್ಟು ಸರಿ ತೆಗಿಸ್ಬೇಕಾಗುತ್ತೆ?
ಬೇಸಿಗೆಗೆ ಕಮ್ಮಿ ಬರುತ್ತೆ. ಅಣ್ಣ, ಕಳೆ ಮೂರ್ ಟೈಮ್ ತೆಗಿಸ್ಬೇಕಣ್ಣ ಇದ್ರ ಈರುಳ್ಳಿ.
ಈರುಳ್ಳಿ ಮೂರು ಟೈಮ್ ತೆಗಿಸ್ಬೇಕು.
ಹ್ಮ್.
ಓಕೆ, ಎಷ್ಟು ತಿಂಗಳು ಬೆಳೆ ಹೆಚ್ಚು ಕಮ್ಮಿ ನೀರುಳ್ಳಿ? ಮೂರ ಮೂರುವರೆ ತಿಂಗಳ, ನಾಲ್ಕು ತಿಂಗಳ?
ಅಣ್ಣ, ನೂರಿಂದ ನೂರ ಹತ್ತು ದಿನ ಅಣ್ಣ.
ನೂರಿಂದ ನೂರ ಹತ್ತು ದಿವಸ.
ಮೂವತ್ತು ದಿನ.
ಹ್ಮ್ ಹ್ಮ್.
ಏನು ಒಂದೂವರೆ ತಿಂಗಳು.
ಹಾ, ಮೂರುವರೆ ಮೂರುವರೆ ತಿಂಗಳು ನಾಲ್ಕು ತಿಂಗಳು ಬೇಕು.
ಅಲ್ಲ, ನಡೆಯುತ್ತೆ ಐದು ಹತ್ತು ದಿವಸ ಹೆಚ್ಚು ಕಮ್ಮಿ, ಹದಿನೈದು ದಿವಸ ಹೆಚ್ಚು ಕಮ್ಮಿ ನಡೆಯುತ್ತೆ.
ಹಾ, ಐದು ಹತ್ತು ನಡೀತದೆ.
ಯಾಕಂದ್ರೆ ಇವಾಗ ಒಂದ್ಸರಿ ಈರುಳ್ಳಿ ಕೀಳಕ್ ಬಂದಿರುತ್ತೆ, ಮಳೆ ಬಂದ್ರೆ ಹತ್ತು ದಿವಸ ಮುಂದಕ್ಕೆ ಹೋಗುತ್ತೆ, ಆ ತರ ಎಲ್ಲ ಆಗುತ್ತೆ.
ಮಳೆ ಬಂದ್ರೆ ಹಾ ಹಾ. ಹ್ಮ್.
ಓಕೆ,
ನಾವು ಆರನೇ ಕ್ಲಾಸಿಂದ ನೀರುಳ್ಳಿ ನಾವೇ ಬೆಳೆದಿವಿ ಅಣ್ಣ.
ಹೌದಾ?
ಹಾ.
ಓಕೆ, ನಿಮ್ದು ಇದನ್ ಬಿಟ್ಬಿಟ್ಟು ಬೇರೆ ಇನ್ನೆಲ್ಲೆಲ್ಲ ಹೊಲ ಇದೆ?
ಅಣ್ಣ, ಇಲ್ಲೇ ಆ ಕಡೆ ಒಂದ್ ಮೂರ್ ಎಕರೆ ಐತೆ.
ಹಾ, ಅಲ್ಲೇನ್ ಬೆಳಿತೀರ ನಾವು?
ಅಲ್ಲೇ ನೀರುಳ್ಳಿನೇ.
ಅಲ್ಲೇ ನೀರುಳ್ಳಿನೇ?
ಹಾ, ಅಡಿಕೆ ಗಿಡ ಐತೆ.
ಓಕೆ, ಅಡಿಕೆ ಗಿಡ ಎಷ್ಟು ವರ್ಷ?
ಒಂದಣ್ಣ ಒಂದ್ ವರ್ಷದ್ದು.
ಹ್ಮ್ ಹ್ಮ್
ಆ ಕಡೆ ನಮ್ಮ ಮಾವರವು ಒಂದ್ ಮೂರ್ ವರ್ಷ, ಆರು ವರ್ಷದ, ಏಳು ವರ್ಷ ಆರು ವರ್ಷದ ಐತೆ.
ಹ್ಮ್ ಹ್ಮ್ ಹ್ಮ್.
ಹಾ.
ಓಕೆ.
ಸೊಪ್ಪು ಅದೆಲ್ಲ ಬೆಳಿತೀವಿ.
ಹ್ಮ್ ಹ್ಮ್ ಹ್ಮ್. ಓಕೆ, ಇವಾಗ ಇದು ಪೈಪ್ ಹಳೇದಾ?
ಹ್ಞೂ ಅಣ್ಣ, ಇದು ಹೋದ ವರ್ಷ ತಂದಿರೋದು ಇದು.
ಓಕೆ, ಹೆಚ್ಚು ಕಮ್ಮಿ ಒಂದ್ ಎಕರೆಗಾರ ಹೇಳು ಅಥವಾ ನೀವು ತಂದಿರೋದಾರ ಹೇಳಿ, ಎಷ್ಟು ಖರ್ಚು ಆಗುತ್ತೆ ಈ ತರ ರೈನ್ ಪೈಪ್ ಹಾಕಿ ಹೊಸದಾಗೆ?
ಹೊಸ್ದಾಗಿ ಅಣ್ಣ.
ಹ್ಮ್.
ಇದು ಪೈಪು ರೈನ್ ಪೈಪಿಗೆಲ್ಲ ಒಂದು ಒಂದ್ ಎಕರೆಗೆ ಒಂದು ಹನ್ನೆರಡು ಸಾವಿರ ಬರುತ್ತೆ, ಹನ್ನೆರಡು ಹದಿಮೂರು ಸಾವಿರ.
ಓಕೆ, ನೀವೆಲ್ಲ ಮಾಡ್ಕೊಂಡು ನಿಮಗೆ ನಾಲೆಡ್ಜ್ ಇತ್ತು, ಈ ತರ ಎಲ್ಲ ಮೆಟೀರಿಯಲ್ ಗೊತ್ತಿದ್ರೆ ಅಷ್ಟು ಬರುತ್ತೆ.
ಹಾ, ಅಷ್ಟಾಗುತ್ತೆ.
ಹೊಸೊಬ್ರು ಯಾರು ಮಾಡಾರ ಸ್ವಲ್ಪ ಜಾಸ್ತಿ ಆಗುತ್ತೆ, ಹದಿನೈದು ಸಾವಿರ ಲೆಕ್ಕ.
ಹದಿನೈದು ಸಾವಿರ ಬೇಕು ಎಕರೆಗೆ. ಹಾ.
ಹಾ, ಓಕೆ. ಶ್ರೀಧರ್ ಅವ್ರು ಇಲ್ಲಿವರೆಗೂ ಯಾವ ತರ ಈರುಳ್ಳಿ ಬೆಳೀತೀರಾ ಮತ್ತೆ ರೈನ್ ಪೈಪ್ ಯಾವ ತರ ಎಷ್ಟು ಮಾಡಿದ್ರೆ ಅಂತ ಹೇಳಿ ಉತ್ತಮವಾದ ಮಾಹಿತಿ ಕೊಟ್ಟಿದ್ರ. ಆ, ನಮಸ್ಕಾರ ಶ್ರೀಧರ್ ಅವ್ರೆ. ಆ, ಸ್ನೇಹಿತರೆ, ಇದು ಕನೆಕ್ಟ್ ಮಾಡಿದ್ರು. ಈ ಕನೆಕ್ಟ್ ಮಾಡಿದ್ರೆ ಇದು ಲಾಕ್, ಇದು ಇದು ಹಿಂದಕ್ಕಿರುತ್ತೆ. ಇವಾಗ ಹೇಳದ್ ಲಾಕ್ ಮಾಡ್ತಾರೆ ನೋಡ್ರಿ. ನೋಡಿ, ಇಲ್ಲಿ ರೈತರ ಹುಡುಗರಿಗೆ ಎಲ್ಲರಿಗೂ ಗೊತ್ತೈತಿ, ಇಲ್ಲಿ ಸಣ್ಣ ಸಣ್ಣ ಹುಡುಗರಿಗೆಲ್ಲ ನೋಡ್ರಿ. ಇದನ್ನ ಇಲ್ಲಿತ್ತು, ಇದನ್ನ ಎಳೆದು ಲಾಕ್ ಮಾಡ್ರಿ, ಇದು ಹೊರಕ್ ಬರಲ್ಲ. ನೆಕ್ಸ್ಟ್ ನೀರ್ ಬಿಟ್ಟಾಗ ಇದು ಇಲ್ಲಿ ಆನ್. ಇದು ಸ್ಟ್ರೈಟ್ ಮಾಡ್ಕೊಂತ ಇದಾರೆ. ಗಾಳಿಗೆ ಆ ಕಡೆ ಈ ಕಡೆ ಉಲ್ಟಾ ಬಿದ್ದಿರುತ್ತಲ್ವಾ, ಅದನ್ನ ಸ್ಟ್ರೈಟ್ ಆಗಿ ಎಳೆದು ಕೊನೆಗಲ್ಲಿ ಕಟ್ ಮಾಡಿ ಕಟ್ತಾರೆ. ನಾನು ತೋರಿಸ್ತೀನಿ.
ಆ ಸ್ನೇಹಿತರೆ, ಏನ್ ನೋಡ್ತಿದ್ರೆ ಇದೇ ರೈನ್ ಪೈಪ್ ರೋಲು. ಹಾಕೊಂಡಿದ್ದಾರೆ ನೋಡ್ರಿ, ಅಲ್ಲಿಂದ ಎಳ್ಕೊಂತ ಹೋಗ್ತಾರೆ. ಹತ್ತತ್ರ ಒಂದ್ ನೂರ್ ಅಡಿ ಇದೆ. ಎಳ್ಕೊಂಡು ಹೋಗಲ್ಲ, ಆಲ್ರೆಡಿ ನಾವು ತೋರಿಸಿರೋ ಹಾಗೆ ಏನ್ ಮಾಡ್ತಾರೆ ಅಂದ್ರೆ ಅಲ್ಲಿ ನಲ್ಲಿಗೆ ಲಾಕ್ ಮಾಡ್ತಾರೆ. ಕರೆಕ್ಟ್ ಆಗಿ ಅವ್ರ ಮೆಜರ್ಮೆಂಟ್ ಎಳ್ಕೊಂಡ್ಮೇಲೆ ಇಲ್ಲಿ ಕೊಯ್ದು ಅಲ್ಲಿಗೆ ಕಟ್ತಾರೆ. ನೋಡ್ರಿ, ಅಲ್ಲಿ ಎಳ್ಕೊಂಡು ಹೋಗ್ತಿದಾರೆ. ಇದು ರೋಲು ಸ್ನೇಹಿತರೆ. ಅದಾದ್ಮೇಲೆ ಈ ಡೆಡ್ ಎಂಡ್ ಅಲ್ಲಿ ಏಳು ಅಡಿಗೆ ಒಂದೊಂದು ಗೂಟ ಹೊಡೆದಿದ್ದಾರೆ. ಇದಕ್ಕೆ ಟೈಟ್ ಆಗಿ ಎಳೆದ್ಬಿಟ್ಟು ಕಟ್ಟಿದ್ದಾರೆ, ಅಂದ್ರೆ ಗಾಳಿಗೆ ಹಿಂದ್ಕು ಮುಂದ್ಕು ಆಗಬಾರ್ದು ಅಂತ. ಒಂದ್ಸರಿ ನೀರ್ ಆನ್ ಮಾಡಿರಂದ್ರೆ ಸರಿಯಾಗಿ ಕುತ್ಕೊಳ್ಳುತ್ತೆ ಕರೆಕ್ಟ್ ಆಗಿ. ಆಮೇಲೆ ಈರುಳ್ಳಿ ಬೆಳೆದ್ಮೇಲೆ ಏನೋ ಜಾಸ್ತಿ ಇದ್ರಲ್ಲಿ ಏನ್ ಕೆಲಸ ಮಾಡೋ ಅಂತದಿರಲ್ಲ, ಈ ಟೈಮಲ್ಲೇ ಸ್ವಲ್ಪ ಕರೆಕ್ಟ್ ಆಗಿ ಎಲ್ಲ ಅಡ್ಜಸ್ಟ್ಮೆಂಟ್ ಮಾಡ್ತಾರೆ. ಈಗ ನೋಡ್ರಿ, ಆ ಕಡೆಯಿಂದ ಆ ಹುಡುಗ ಅದನ್ನ ರೆಡಿ ಮಾಡ್ಕೊಂಡ್ ಬರ್ತದೆ. ಅಂದ್ರೆ ನೀರ್ ಬೀಳೋದು ಮೇಲ್ಗಡೆ ಇರಬೇಕು, ತಿರ್ಕೊಂಡಿರುತ್ತಲ್ವಾ, ಜಿಗ್ಜಾಗ್ ಆಗಿರುತ್ತಲ್ಲ, ಉಲ್ಟಾ ಆಗಿರುತ್ತಲ್ಲ. ಇಲ್ಲಿ ಕರೆಕ್ಟ್ ಆಗಿ ಆ ಸ್ಟ್ರೈಟ್ಗೆ ಎಳೆದ್ಬಿಟ್ಟು ಟೈಟ್ ಆಗಿ ಕಟ್ಬಿಟ್ಟು ಕಟ್ ಮಾಡ್ತಾರೆ ಎಳೆದುಕೊಂಡು. ಆ ಸ್ನೇಹಿತರ, ಈಗ ಆಯ ನೀರು ಪದ್ಧತಿಗೂ ಆ ರೈನ್ ಪೈಪ್ಗೂ ಏನ್ ವ್ಯತ್ಯಾಸ ಬರುತ್ತಂದ್ರೆ, ಆಯ ನೀರು ತಟ್ಟಿ ತುಂಬಿಸ್ಕೋಬೇಕು, ತಟ್ಟಿ ತುಂಬಿಸ್ಕೊಂಡು ನೀರ್ ಕಟ್ಟಬೇಕು. ಅದಾದ್ಮೇಲೆ ಡೈರೆಕ್ಟ್ ನೀರು ಕಟ್ಟಬಹುದು. ಈ ರೈನ್ ಪೈಪ್ ಹಾಕೊಳ್ಳೋದ್ರಿಂದ ಏನ್ ಉಪಯೋಗ ಆಗುತ್ತೆ ಅಂದ್ರೆ ಸ್ನೇಹಿತರೆ, ನೀರು ಕರೆಕ್ಟ್ ಆಗಿ ಹೋಗುತ್ತೆ. ಏನ್ ಮಳೆ ಯಾವ ತರ ಬರುತ್ತೋ ನೀರು ಅದೇ ತರನೇ ಬೀಳುತ್ತೆ. ಅದಾದ್ಮೇಲೆ ಭೂಮಿ ಭೂಮಿ ತುಂಬಾ ತೇವಾಂಶ ಚೆನ್ನಾಗ್ ಕಾಪಾಡುತ್ತೆ. ಅದ್ರ ಜೊತೆಗೆ ಏನಾಗುತ್ತೆ ಅಂದ್ರೆ ಸ್ನೇಹಿತರೆ, ನೀವು ಈಗ ಉದಾಹರಣೆಗೆ ರಾತ್ರಿ ಒಂಬತ್ತು ಹತ್ತು ಹನ್ನೆರಡು ಗಂಟೆ ಕರೆಂಟ್ ಕೊಡ್ತಿರ್ತಾನೆ. ಆ ಟೈಮಲ್ಲಿ ಬಂದು ಇಲ್ಲಿ ನಿಂತ್ಕೊಂಡು ನೀರ್ ಕಟ್ಲಿಕ್ಕೆ ಆಗಲ್ಲ. ಸೊ ಅಂತ ಟೈಮಲ್ಲಿ ನಾವು ಮೊದ್ಲು ಆಟೋ ಸ್ಟಾರ್ಟರ್ ಹಾಕಿರ್ತೀವಿ. ನಮಗೆ ಎಷ್ಟು ನಲ್ಲಿ ತಿರುಗಬೇಕು ಅಥವಾ ಯಾವ ಭಾಗಕ್ಕೆ ತಿರ್ಬೇಕು, ಮೇಲಕ್ಕೆ ತಿರ್ಬೇಕಾ, ಸೆಂಟ್ರ ಕೆಳಗ, ಆ ನಲ್ಲಿ ಆನ್ ಮಾಡಿಟ್ಟು ಹೋದ್ರೆ ಅದ್ರ ಪಡೆಗೆ ಅದು ನೀರು ರೈನ್ ಪೈಪ್ ತರ ಹೋಗ್ತಾ ಇರುತ್ತೆ. ಆಲ್ರೆಡಿ ರೈನ್ ಪೈಪ್ ವಿಡಿಯೋ ಹಾಕಿದ್ದೀನಿ, ನಾನು ಬ್ಯಾಕ್ ಗ್ರೌಂಡ್ ಅಲ್ಲಿ ತೋರಿಸ್ತೀನಿ ರೈನ್ ಪೈಪ್ ಅಲ್ಲಿ ಯಾವ ತರ ನೀರು ಬರ್ತವೆ ಅಂತ ಹೇಳ್ಬಿಟ್ಟು ಸ್ನೇಹಿತರೆ. ಹಂಪೈನ್ ಮಾಳಿಗೆ ಗೊಲ್ಲರಟ್ಟಿಯಲ್ಲಿ ರೈನ್ ಪೈಪ್ ಅಳವಡಿಸ್ತಾ ಇದ್ದಾರೆ ಈರುಳ್ಳಿ ಬೆಳೆಗೆ. ಆಲ್ರೆಡಿ ನಾನು ವಿಡಿಯೋದಲ್ಲಿ ಮಾಹಿತಿ ತಗೊಂಡಿದ್ದೀನಿ. ಗಾಳಿ ಇರೋದ್ರಿಂದ ವಾಯ್ಸ್ ಬ್ರೇಕ್ ಆಗೋ ಚಾನ್ಸಸ್ ಇರುತ್ತೆ, ಹಾಗಾಗಿ ನಾನು ಇನ್ನೊಂದ್ಸರಿ ಮಾಹಿತಿ ಕೊಟ್ಬಿಡ್ತೀನಿ ಸ್ನೇಹಿತರೆ. ಆ ಸ್ನೇಹಿತರೆ, ಇದು ಎಷ್ಟು ಎಕರೆ ಟೋಟಲ್ ಬಿತ್ತಿರೋದು ಈಗ ರೆಡಿ?
ಒಂದ್ ಎಕರೆ.
ಆ ಒಂದ್ ಎಕರೆಗೆ ಸ್ನೇಹಿತರೆ ಆಲ್ರೆಡಿ ಈರುಳ್ಳಿ ಬಿತ್ತಿದ್ದಾರೆ. ಆ ಎಲ್ಲ ಆ, ಜಮೀನು ಹದ ಮಾಡ್ಕೊಂಡು ಅದಾದ್ಮೇಲೆ ಟ್ಯಾಕ್ಟ್ರಿ ಬೇಸ ಇದು ಕೈಯಲ್ಲಿ ಚೆಲ್ಬಿಟ್ಟು ಹಿಂದೆ ಕುಂಟೆ ಹೊಡೆದ್ಬಿಟ್ಟು ಆ ಬಿತ್ತಿದ್ದಾರೆ ಸ್ನೇಹಿತರೆ. ಇವಾಗ ರೈನ್ ಪೈಪ್ ಅಳವಡಿಕೆ ಮಾಡ್ತಾ ಇದಾರೆ ನೋಡ್ರಿ. ಈಗ ಮಳೆ ಬರ್ತಿತ್ತು ಈಗ ಒಂದ್ ನಾಲ್ಕೈದು ದಿವಸ ವಾರದಿಂಚೆ, ಈಗ ಮಳೆ ಕಮ್ಮಿ ಆಯ್ತು, ನೀರ್ ಕೊಡ್ಬೇಕು ಬಿತ್ತಿದಾರಲ್ವಾ. ಇವಾಗ ಅದಕ್ಕೆ ರೈನ್ ಪೈಪ್ ಅಳವಡಿಕೆ ಮಾಡ್ತಾ ಇದಾರೆ ಸ್ನೇಹಿತರೆ. ರೈನ್ ಪೈಪ್ ಅಳವಡಿಕೆ ಆ ಇಲ್ಲಿ ನೋಡ್ರಿ, ಇದು ಎರಡು ಇಂಚು ಮೇನ್ ಲೈನು, ಇದರಲ್ಲಿ ನೀರು ಬರುತ್ತೆ. ಇಲ್ಲಿಂದ ಏಳು ಅಡಿಗೊಂದು ಏಳು ಅಡಿಗೊಂದು ಆ ಇದನ್ನ ಮುಕ್ಕಾಲು ಇಂಚಿಂದು ರೈನ್ ಪೈಪಿಗೆ ಇದನ್ನ ಹೋಲ್ ಮಾಡ್ಕೊಂಡು, ಆ ನೋಡ್ರಿ ಇಲ್ಲಿ ಇದನ್ನ ತೋರಿಸ್ತೀನಲ್ಲ, ಹೋಲ್ ಮಾಡ್ಕೊಂಡು ಅದಕ್ಕೆ ವಾಷರ್ ಹಾಕ್ಬಿಟ್ಟು ಅದಾದ್ಮೇಲೆ ನಲ್ಲಿ ಹಾಕ್ಬಿಟ್ಟು ರೈನ್ ಪೈಪ್ ಅಡ್ಜಸ್ಟ್ ಮಾಡಿ ಲಾಕ್ ಮಾಡ್ತಾರೆ. ಆ ರೈನ್ ಪೈಪ್ ಈಗ ನೋಡ್ರಿ ಅಲ್ಲಿ ಹೋಗ್ತಿರೋ ಹಾಗೆ ಹೆಚ್ಚು ಕಮ್ಮಿ ಎಂಬತ್ತರಿಂದ ನೂರು ನೂರ ಇಪ್ಪತ್ತು ಅಡಿ ಉದ್ದ ಹೋಗ್ತಾ ಇದೆ ಲೆಂತ್. ಅಲ್ಲಿ ಕೊನೆಗೊಬ್ರು ಕುತ್ಕೊಂಡು ಅದು ಎಷ್ಟು ಉದ್ದ ಬರುತ್ತೋ ಅಲ್ಲಿಗೆ ಒಂದು ಗೂಟ ಹೊಡೆದ್ಬಿಟ್ಟು ಅಲ್ಲಿ ಕರೆಕ್ಟ್ ಆಗಿ ಕಟ್ ಮಾಡ್ಬಿಟ್ಟು ಟೈಟ್ ಆಗಿ ಎಳೆದ್ಬಿಟ್ಟು ಲಾಕ್ ಮಾಡಿ ಕಟ್ತಾರೆ ಸ್ನೇಹಿತರೆ. ಏಳು ಅಡಿಗೆ ಒಂದೊಂದು ಹಾಕಿದ್ರೆ, ಏಳು ಅಡಿಗೆ ಒಂದೊಂದು ಹಾಕಿದ್ರೆ ಅಂತಂದ್ರೆ ಅವ್ರು ನೀರ್ ಬಿಟ್ಟಾಗ ಆ ಕಡೆ ಏಳು ಅಡಿ ಈ ಕಡೆ ಏಳು ಅಡಿ ಇವೆರಡು ಕೂಡ್ತವೆ ನೀರು. ಆ ತರ ಪ್ರೆಷರ್ ಕೊಟ್ಕೊಂತಾರೆ. ಅಂದ್ರೆ ಈ ಇಡೀ ನಲ್ಲಿನ ಮೂರ್ ಸರಿ ಆನ್ ಮಾಡ್ತಾರೆ. ಒಂದ್ ದಿವಸ ಆ ಕಡೆ ಲಾಸ್ಟಿಗೆ ಬಿಡ್ತಾರೆ, ಒಂದ್ ದಿವಸ ಸೆಂಟ್ರಿ ಬಿಡ್ತಾರೆ, ಒಂದ್ ದಿವಸ ಈ ಕಡೆ ಬಿಡ್ತಾರೆ. ಈ ನಲ್ಲಿಂದ ನೆಕ್ಸ್ಟ್ ಇನ್ನು ಈ ಕಡೆನೂ ಹಾಕೋದಿದೆ, ರೈನ್ ಪೈಪ್ ಇನ್ಸ್ಟಾಲೇಷನ್ ಮಾಡೋದಿದೆ. ಆ ನೀರಿನ ಪ್ರೆಷರ್ ಯಾವ ತರ ಬರುತ್ತೆ ಅದನ್ನ ನೋಡ್ಕೊಂಡು ಅಡ್ಜಸ್ಟ್ ಮಾಡ್ಕೊಂತಾರೆ. ಆ, ಇವಾಗ ಮೊಳಕೆ ಈಗ ಈಗ ಮಳೆ ಇಲ್ಲದ ಕಾರಣ ಈಗ ಮೊಳಕೆ ಬರ್ಬೇಕು. ಮೊಳಕೆ ಬರ್ಬೇಕು ಅಂದ್ರೆ ಈಗ ತೇವಾಂಶ ಬೇಕೇ ಬೇಕು. ಹಂಗಾಗಿ ಈಗ ನೀರ್ ಸ್ಟಾರ್ಟ್ ಮಾಡ್ತಾರೆ. ಇವತ್ತಿನ ಅರ್ಧ ಆದ್ರೂ ನಾಳೆ ಕಷ್ಟ ಮಾಡ್ತಾರೆ, ಹೆಚ್ಚು ಕಮ್ಮಿ ಆದ್ರೆ ಇವತ್ತು ಪೂರ್ತಿ ಪೂರೈಸ್ಕೊಂಡು ಹೋಗ್ತಾರೆ. ರಾತ್ರಿ ಕರೆಂಟಿಗೆ ಆನ್ ಮಾಡ್ತಾರೆ. ನಾರ್ಮಲ್ ಆಗಿ ಎಂಟು ಒಂಬತ್ತು ಹತ್ತು ದಿವಸಕ್ಕೆ ಅಷ್ಟರೊಳಗೆ ಮೊಳಕೆ ಕಾಣಿಸ್ಕೊಂತೆ ಈರುಳ್ಳಿದು. ಇವ್ರು ಹೇಳಿರೋ ಪ್ರಕಾರ ಸಂಗಮ್ ಸೆಲೆಕ್ಷನ್ ಬೀಜ ಹಾಕಿದಾರೆ ಸ್ನೇಹಿತರೆ, ಮಾಹಿತಿ ಕೊಟ್ಟಿದ್ದಾರೆ ಅದನ್ನ ವಿಡಿಯೋದಲ್ಲಿ. ಕೈಯಲ್ಲಿ ಚೆಲ್ಲಿ ಹಾಕಿರೋದು. ಆ, ಬೇರೆ ಇಳುವರಿ ಬೇರೆದೆಲ್ಲ ಮಾಹಿತಿ ಕೊಟ್ಟಿದ್ದಾರೆ. ರೈನ್ ಪೈಪ್ ವಿಡಿಯೋ ಆಲ್ರೆಡಿ ನಮ್ಮ ಚಾನಲ್ ಅಲ್ಲೇ ಹಾಕಿದ್ದೀನಿ. ಇವಾಗ ಅವ್ರು ಹೇಳಿದಾರೆ, ಬಟ್ ನನಗೆ ಪ್ರಾಬ್ಲಮ್ ಇರೋದೇನಂತಂದ್ರೆ ನಮ್ಮ ಮೈಕಲ್ಲಿ ಗಾಳಿಲಿ ತುಂಬಾ ಸೌಂಡ್ ಬರುತ್ತೆ, ಅದೇ ತಲೆನೋವು. ನೋಡೋಣಂತೆ ವಿಡಿಯೋ ಹೆಂಗ್ ಬಂದಿದೆ ಅಂತ ಹೇಳಿ.